ಉದ್ದೇಶ ನಮ್ಮದು ಇದು, ನಾವು ಕಂಡ್ಕೊಂಡಿರ್ತಕ್ಕಂಥದ್ದು. ಮುಖ್ಯವಾಗಿ ನಿಮ್ಮ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಈ ನಮ್ಮ ಸ ಸಮಗ್ರ ಶಿಕ್ಷಣ ಅಭಿಯಾನದಿಂದ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಮಕ್ಕಳ ಪಠ್ಯ ಪುಸ್ತಕ ಪಡೆದಿದ್ದಾರಾ ಇಲ್ಲ ಅಂತಕ್ಕಂಥದ್ದು. ಎಲ್ರಿಗೂ ಪಠ್ಯ ಪುಸ್ತಕ ಕೊಟ್ಟಿದ್ದಾರೆ ಅಂತಂದ್ರೆ ನೀವು ಪಡೆದಿದ್ದಾರೆ ಅಂತಕ್ಕಂಥದ್ದನ್ನು ಇದು ಮಾಡಿರ್ತಕ್ಕಂಥದ್ದು. ಮಕ್ಕಳ ಅಭ್ಯಾಸ ಪುಸ್ತಕ ಅಂದರೆ ವರ್ಕ್ಶೀಟ್ ಪಡೆದಿದ್ದಾರಾ ಇಲ್ಲ, ನಿಮಗೆಲ್ಲರೂ ಕೊಟ್ಟಿದ್ದಾರಲ್ಲ. ಆಮೇಲೆ ಮಕ್ಕಳ ಸಮವಸ್ತ್ರ ಪಡೆದಿದ್ದಾರೆ ಇಲ್ಲ ಅಂತಕ್ಕಂಥ, ಅಂದರೆ ನಿಮಗೆ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥದ್ದು. ಮಕ್ಕಳು ವಿದ್ಯಾರ್ಥಿ ವೇತನ ಪಡಿತಿದ್ದಾರಾ ಇಲ್ಲ ಅಂತಕ್ಕಂಥದ್ದು. ಎಷ್ಟು ಮಕ್ಕಳು ವಿದ್ಯಾರ್ಥಿ ವೇತನ ಪಡಿತಿದ್ದಾರೆ? ಸ್ಕಾಲರ್ಶಿಪ್ ಎಷ್ಟು ಜನ ಪಡಿತಾ ಇದ್ರಿ? ಎಸ್ ಸಿ ಎಸ್ ಟಿ ಇವರಿಗೆ ಕೊಟ್ಟಿರ್ತಕ್ಕಂಥದ್ದಿದೆ, ಉಳಿದಂಥವ್ರಿಗೆ ಇಲ್ಲ ಅಂತ. ನಿಯಮಾನುಸಾರ ಅರ್ಹ ವಿದ್ಯಾರ್ಥಿಗಳ ಸಾರಿಗೆ ವ್ಯವಸ್ಥೆ ಏನಾದರೂ ನೀಡಿರ್ತಕ್ಕಂಥದ್ದು. ಇಲ್ಲಿ ಸಾರಿಗೆ ವ್ಯವಸ್ಥೆ ಯಾಕಂತಂದ್ರೆ ಊರಿಂದ ಮೂರು ನಾಲ್ಕು ಕಿಲೋಮೀಟರ್ ಇತ್ತಂದ್ರೆ ಸಾರಿಗೆ ವ್ಯವಸ್ಥೆ ಕೊಡ್ತಕ್ಕಂಥದ್ದು ಇದೆ. ಇದರಲ್ಲಿ ಎಲ್ಲರೂ ಇಲ್ಲೇ ಮಕ್ಕಳಾಗಿರೋದ್ರಿಂದ ಇಲ್ಲೇನು ಸಾರಿಗೆ ವ್ಯವಸ್ಥೆ ಇಲ್ಲ ಅಂತ ಅನ್ಕೊಂಡಿದ್ದು ನಾನು. ಅದೇ ರೀತಿಯಾಗಿ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಶಿಕ್ಷಕರು ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿದ್ದಾರೆ. ಅರವತ್ತು ವಿದ್ಯಾರ್ಥಿಗಳ ದಾಖಲಾತಿ ಕನಿಷ್ಠ ಪಕ್ಷ ಎರಡು ಶಿಕ್ಷಕರು ಇರ್ಬೇಕಂತ ಇರ್ತಕ್ಕಂಥದ್ದು. ನಿಮ್ಮಲ್ಲಿ ಅಂದರೆ ಮೇಡಮ್ ನಿಮ್ಮಲ್ಲಿ ಎರಡು ಮೇಡಮ್ ಹಾಂ ಶಿಕ್ಷಕರ ಕೊರತೆ ಇದೆ ಅಂತ ಹೇಳಿದ್ದಾರೆ. ನಾವು ಇದನ್ನು ನಾವು ಸರ್ಕಾರದ ಮಟ್ಟದಲ್ಲಿ ನಾವು ಇದನ್ನು ನಾವು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಕನಿಷ್ಠ ಪಕ್ಷ ಮೂರು ಶಿಕ್ಷಕರು ಪ್ರೌಢಶಾಲೆಯಲ್ಲಿ ಇದ್ದಾರೆ ಇಲ್ಲ ಅಂತಕ್ಕಂಥದ್ದು, ಅಂದರೆ ಮಕ್ಕಳಿಗೆ ಅನುಗುಣವಾಗಿ ಇದ್ದಾರೆ ಇಲ್ಲ ಅಂತಕ್ಕಂಥದ್ದು. ಕಲಾ ಶಿಕ್ಷಣ ಅರೆಕಾಲಿಕ ಬೋಧಕರು ಶಾಲೆಯಲ್ಲಿ ನೇಮಕ ಮಾಡಿದಾರೆ ಇಲ್ಲ ಅಂತಕ್ಕಂಥದ್ದು. ಇಲ್ಲಿ ಬರುತ್ತೆ ನೇಮಕ ಮಾಡಿ ಅತಿ ಶಿಕ್ಷಕರು ಮಾಡಿ. ಆರೋಗ್ಯ ಮತ್ತು ದೈಹಿಕ ಶಿಕ್ಷಣಕ್ಕೆ ಅರೆಕಾಲಿಕ ಬೋಧಕರು ಹಿರಿಯ ಪ್ರಾಥಮಿಕ ಶಾಲೆ ನೇಮಕ ಮಾಡಲಾಗಿದೆ. ಇವರು ಇಲ್ಲ, ಅದನ್ನು ಮುಂದಿನ ದಿನಗಳಲ್ಲಿ ಏನಾದರೂ ಸರ್ಕಾರ ಇದು ಮಾಡಿದ್ರೆ ಅವರು ನಿಮ್ಮ ಒಂದು ಶಾಲೆಗೆ ಬರ್ತಕ್ಕಂಥದ್ದು. ವೃತ್ತಿ ಶಿಕ್ಷಕರು ಅರೆಕಾಲಿಕ ಬೋಧಕರು ಹಿರಿಯ ಪ್ರಾಥಮಿಕ ಶಾಲೆ ನೇಮಕ ಮಾಡಲಾಗಿದೆ. ಇಲ್ಲ, ಅದು ಇಲ್ಲ ಅಂತೆ. ಪೂರ್ವಾವಧಿ ಮುಖ್ಯ ಶಿಕ್ಷಕರು ಶಾಲೆ ನೇಮಕ ಮಾಡಲಾಗಿದೆ, ಅಂದರೆ ಪ್ರೌಢಶಾಲೆಗೆ ನೇಮಕ ಮಾಡಲಾಗಿದೆ ಅಂತಕ್ಕಂಥದ್ದು ನಮಗೆ ಕ್ವಶನರಿ ಇರ್ತಕ್ಕಂಥದ್ದು. ಇಷ್ಟು ಶಿಕ್ಷಕರಿಗೆ ಸಂಬಂಧಪಟ್ಟಂತೆ. ಆಡಳಿತ ಮತ್ತು ಹಣಕಾಸಿನ ಸಂಬಂಧಪಟ್ಟಂತೆ ಹಿರಿಯ ಪ್ರಾಥಮಿಕ ಶಾಲಾ ನೂರು ಕೆಲಸ ದಿನಗಳು ಇರ್ತಕ್ಕಂಥದ್ದು. ಅಂದರೆ ಒಂದು ಒಂದು ವರ್ಷದಲ್ಲಿ ಇನ್ನೂರು ದಿನ ಶಾಲೆ ನಡೆದಿದೆ ಇಲ್ಲ ಅಂತಕ್ಕಂಥದ್ದು ಕೂಡ ನಾವು ಈ ಒಂದು ಸಾಮಾಜಿಕ ಪರಿಸರದಲ್ಲಿ ನೋಡ್ತಕ್ಕಂಥದ್ದು. ಹಿರಿಯ ಪ್ರೌಢಶಾಲೆಯಲ್ಲಿ ವರ್ಷಕ್ಕೆ ಕನಿಷ್ಠ ಇನ್ನೂರ ಇಪ್ಪತ್ತು ದಿನ ಶಾಲೆ ನಡೆದಿದೆ ಇಲ್ಲ ಅಂತಕ್ಕಂಥದ್ದು ಮೇಡಮ್ ನಡೆದಿದೆ. ಇಲ್ಲಿ ನಮಗೆ ಇನ್ನೂರ ಇಪ್ಪತ್ತು ದಿನ ನಡೆದಿದೆ ಅಂತ ವರದಿಯಲ್ಲಿ ಇರ್ತಕ್ಕಂಥದ್ದು. ಆಮೇಲೆ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಸದರಿ ಶಾಲೆಯಿಂದ ಇಂದಿನ ಮಾಹಿತಿ ವಿದ್ಯಾರ್ಥಿ ಸರಾಸರಿ ಹಾಜರಾತಿ ಎಂಬತ್ತು ಪರ್ಸೆಂಟ್ ಅಥವಾ ಅಧಿಕ ಹೆಚ್ಚು ಇರ್ತಕ್ಕಂಥದ್ದು ಏನಾದರೂ ಇರ್ತಕ್ಕಂಥದ್ದು ಯಾವುದಿಲ್ಲ.
ಶಾಲೆಗೆ ಬರುವ ಮಾರ್ಗ ಸುರಕ್ಷಿತವಾಗಿದೆ ಅಂತಕ್ಕಂಥದ್ದು ಕೂಡ ಕ್ವಶನ್. ಮಾರ್ಗ ಸುರಕ್ಷಿತವಾಗಿಯೇ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಶಾಲಾ ದೂರವಿದ್ದು ಯಾವುದಾದ್ರೂ ಸಾರಿಗೆ ವ್ಯವಸ್ಥೆ ನೀಡಲಾಗಿದೆ. ಅಂದರೆ ನಿಮಗೆ ಆರು ಸಾವಿರ ಏನು ಇದು ಮಾಡ್ತಾರಲ್ಲ, ಅದರಲ್ಲಿ ಶಾಲಾ ದೂರ ಇತ್ತಂದರೆ ಕೊಡ್ತಕ್ಕಂಥದ್ದು. ನಿಮ್ಮಲ್ಲಿ ಯಾರಿಗೂ ದೂರ ಇಲ್ಲ, ಯಾಕಂದ್ರೆ ಇಲ್ಲೇ ಮನೆ ಇರೋದ್ರಿಂದ ಯಾರಿಗೂ ಅದರ ಅವಶ್ಯಕತೆ ಇಲ್ಲ. ಆಮೇಲೆ ಆದರ್ಶ ಶಾಲಾ ಮಕ್ಕಳು ಪ್ರವೇಶ ಪಡಿತಿದ್ದಾರೆ ಇಲ್ಲಿ, ಇದು ಅನ್ವಯಿಸಲ್ಲ. ಯಾಕಂತಂದ್ರೆ ಆದರ್ಶ ಶಾಲೆ ಅಂತಂದ್ರೆ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಎರಡೇ ಇರೋದು, ಒಂದು ಮೂಕ, ಇನ್ನೊಂದು ಇದರಲ್ಲಿ. ಇದು ಅನ್ವಯಿಸುವುದಿಲ್ಲ ನಮಗೆ. ಮಕ್ಕಳು ಯಾ ಅವರ ವಯಸ್ಸಿಗೆ ಅನುಗುಣವಾಗಿ ತರಗತಿ ದಾಖಲೆ ಮಾಡಲಾಗಿದೆ, ಇದು ಕೂಡ ಅನ್ವಯಿಸುವುದಿಲ್ಲ ನಮಗೆ. ಮಕ್ಕಳು ಅವರ ವಯಸ್ಸಿಗೆ ಮಕ್ಕಳು ತಡವಾಗಿ ಶಾಲೆಗೆ ದಾಖಲಾದರೂ ಅವರಿಗೆ ತರಬೇತಿ ನೀಡಲಾಗಿದೆ ಅಂತಕ್ಕಂಥದ್ದು. ಅಂದರೆ ಮಕ್ಕಳೇನಾದರೂ ಲೇಟಾಗಿ ಬರ್ತಾ ಇತ್ತಂದ್ರೆ ಅವರಿಗೆ ತರಬೇತಿ ಏನಾದರೂ ನೀಡಲಾಗಿದೆ ಇಲ್ಲ ಅಂತಕ್ಕಂಥದ್ದು. ಸೂಕ್ತ ದಾಖಲೆ ಇಲ್ಲದ ಕಾರಣ ಶಾಲಾ ದಾಖಲಾತಿ ನಿರಾಕರಿಸಲಾಗಿದೆ ಅಂತಕ್ಕಂಥದ್ದು. ಇವು ಅಂತಹ ಪ್ರಕರಣ ಯಾವುದಿಲ್ಲ ಅನ್ವಯಿಸೋದಿಲ್ಲ ಅಂತಲೇ ನಮ್ಮಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಹೆಚ್ಚು ಮಕ್ಕಳು ಶಾಲೆಯಿಂದ ಹೊರಗುಳಿದಿದ್ದಾರೆ ಅಂತಂದ್ರೆ ಈ ಒಂದು ಶಾಲೆಯಲ್ಲಿ ಇನ್ನೂ ಹೆಚ್ಚು ಮಕ್ಕಳು ಶಾಲೆಗೆ ಬರ್ಬೇಕಂತ ಇರ್ತಕ್ಕಂಥದ್ದು. ಇನ್ನೂ ಹೆಚ್ಚು ಮಕ್ಕಳು ಏನಾದರೂ ಇತ್ತಂದ್ರೆ ನಿಮ್ಮ ನಿಮ್ಮ ಓಣಿಗಳಾಗಿರ್ಬೋದು, ಇದರಲ್ಲಾಗಿರ್ಬೋದು ಇತ್ತಂದ್ರೆ ಶಾಲೆಗೆ ನಮ್ಮ ಇದು ಮಾಸ್ಟ್ರಿಗೆ ಹೇಳಿದ್ರೆ ಅವರು ನಿಮ್ಮನ್ನು ಶಾಲೆಗೆ ದಾಖಲೆ ಮಾಡ್ಕೊಳ್ತಕ್ಕಂಥದ್ದು. ಶಾಲಾ ದಾಖಲೆ ನಂತರ ಹೊರಗುಳಿದ ಮಕ್ಕಳ ಸಂಖ್ಯೆ, ಈಗ ನಮ್ಮಲ್ಲಿ ಎಷ್ಟು ಜನ ಮಕ್ಕಳು ಇದ್ದಾರೆ, ಎಷ್ಟು ಜನ ಮಕ್ಕಳು ಹೊರಗುಳಿದಿದ್ದಾರೆ ಅಂತಕ್ಕಂಥದ್ದು ಕೂಡ ನಮಗೆ ದಾಖಲೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಮಕ್ಕಳನ್ನು ಹೊರಹಾಕಿದ ಸಂಖ್ಯೆ ಏನಾದರೂ ಇದೆಯಾ ಅಂತಕ್ಕಂಥದ್ದು ಕೇಳಿದ್ದಾರೆ. ಇದು ನೋಡ್ರಿ, ಈ ಗ್ರಾಮ ಸಭೆ ಮಾಡೋ ಉದ್ದೇಶ ಇಷ್ಟೇ, ಎಲ್ಲ ಮಕ್ಕಳು ಶಾಲೆಗೆ ಬರ್ತಾ ಬರ್ಬೇಕಂತಕ್ಕಂಥದ್ದು ಒಂದು ಉದ್ದೇಶ, ಶಾಲಾ ದಾಖಲೆ ಹೆಚ್ಚಿಸ್ತಕ್ಕಂಥದ್ದು ಎರಡನೇ ಉದ್ದೇಶ. ಶಾಲೆಯಿಂದ ಹೊರಗುಳಿಬಾರ್ದಂಥ ಅನೇಕ ಸ್ಕೀಮ್ಗಳಿರ್ತಕ್ಕಂಥದ್ದು. ಈ ಸ್ಕೀಮ್ಗಳಲ್ಲಿ ಶಾಲೆಯಿಂದ ಹೊರಗುಳಿಬಾರ್ದಂಥದ್ದೇ ಇದು ಮುಖ್ಯ ಉದ್ದೇಶ, ಬೇರೆ ಏನು ಉದ್ದೇಶ ಇಲ್ಲ ಇಲ್ಲಿ. ಮಧ್ಯಾಹ್ನ ಉಪಹಾರ ಕೊಡ್ತಕ್ಕಂಥದ್ದಾಗಿರ್ಬೋದು, ನಿಮಗೆ ಪಠ್ಯಪುಸ್ತಕ ಕೊಡ್ತಕ್ಕಂಥದ್ದಾಗಿರ್ಬೋದು, ಸಮವಸ್ತ್ರ ಕೊಡ್ತಕ್ಕಂಥದ್ದಾಗಿರ್ಬೋದು, ಇದೆಲ್ಲ ಯಾಕಂತಂದ್ರೆ ಮಕ್ಕಳ ಸಂಖ್ಯೆಯನ್ನು ಹೆಚ್ಚಿಸ್ಲಿಕ್ಕೋಸ್ಕರ, ಹೌದಾ? ಇದನ್ನ ನೀವು ಕರೆಕ್ಟಾಗಿ ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಎಷ್ಟು ಇನ್ನೂರ ನಲವತ್ನಾಲ್ಕು ಮಕ್ಕಳಿದ್ರೆ ಅದು ಮೂರು ಸೆಕ್ಷನ್ ಆಗಿ ಮೇಡಮ್ ಅವ್ರು ಹೇಳಿದ್ರು, ಮೂರು ಸೆಕ್ಷನ್ ಆಗಿ ಮಾಡಿದ್ದಾರೆ ಅಂತಕ್ಕಂಥದ್ದು. ಇನ್ನೂರ ನಾಲ್ಕು ಮಕ್ಕಳಿಗೆ ಸೆಕ್ಷನ್ ಜಾಸ್ತಿ ಆಗ್ಬಿಡ್ತದೆ, ಆದರೆ ಕಲಿಕೆ ಇದರಲ್ಲಿ ಸ್ವಲ್ಪ ಮುಂದಿನ ದಿನಗಳಿಗೆ ಅವ್ರನ್ನ ಜಾಸ್ತಿ ಮಾಡೋಣ. ಬೇಕಿರ್ತಕ್ಕಂಥದ್ದು ಕೂಡ ನಮಗೆ, ಯಾಕಂತಂದ್ರೆ ನಾವು ಏನೇ ಮಾಡಲಿ ಅದಕ್ಕೆ ಸಂಬಂಧಪಟ್ಟಂತೆ ಶಾಲೆಗಳಿಗೆ ಸಂಬಂಧಪಟ್ಟಂತೆ ಶಿಕ್ಷಕರಿಂದ ಏನು ಮಾಹಿತಿ ಇದೆ, ನಿಮ್ಮ ವಿದ್ಯಾರ್ಥಿಗಳಿಂದ ನಿಮಗೆ ಏನೇನು ಬೇಕಂತಕ್ಕಂಥದ್ದು ಕೂಡ ಕ್ವಶನರಿಯಲ್ಲಿ ಇರ್ತಕ್ಕಂಥದ್ದು. ಶಾಲಾ ಬೇಡಿಕೆಗಳಿಗೆ ಸಂಬಂಧಪಟ್ಟಂತೆ ಶಾಲೆಗೆ ನೀರಿನ ಸೌಲಭ್ಯ ಅಗತ್ಯವಿದೆ ಅಂತಕ್ಕಂಥದ್ದು. ಸದ್ಯ ಪ್ರಾಥಮಿಕ ಶಾಲೆ ಬೋರ್ವೆಲ್ ನೀರು ಬಳಕೆ ಆಗುತ್ತದೆ. ಅಂದರೆ ನಮ್ಮಲ್ಲಿ ತಾಲೂಕ್ ಪಂಚಾಯತಿ ಗ್ರಾಂಟ್ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಗ್ರಾಂಟ್ ಆಗಿರ್ಬೋದು, ಹಾಗೂ ನಿಮ್ಮ ಒಂದು ಶಿಕ್ಷಣ ಇಲಾಖೆಯಿಂದ ಕೂಡ ಇರ್ತಕ್ಕಂಥದ್ದು ನಮಗೆ ನೀರಿನ ಸೌಲಭ್ಯ ಇಲ್ಲ ಅಂತಕ್ಕಂಥದ್ದು ಒಂದು ಕೊಟ್ಟಿರ್ತಕ್ಕಂಥದ್ದು. ಶಾಲಾ ವಿಜ್ಞಾನ ಲ್ಯಾಬ್ ಮತ್ತು ಲೈಬ್ರರಿ ಕೊಠಡಿ ಕಟ್ಟ ಕಬ್ಬಿಣದ ಸ್ಟೇಪ್ ಅಗತ್ಯವಿದೆ. ಅಂದರೆ ಈ ಒಂದು ಸೇಫ್ಟಿ ಡೋರ್ ಮೇಡಮ್. ಈಗ ಶಾಲಾ ವಿಜ್ಞಾನ ಕೊಠಡಿ ಯಾಕಂತಂದರೆ ನಿಮಗೆ ಕಲಿಕೆಗೋಸ್ಕರ ನಮಗೆ ಮೇಡಮ್ ಅವರು ಹೇಳಿದರು, ನಮ್ಮಲ್ಲಿ ಪ್ರೊಜೆಕ್ಟ್ ಇದೆ, ಕಂಪ್ಯೂಟರ್ಸ್ ಇದೆ, ಕಂಪ್ಯೂಟರ್ ಟೀಚರ್ಸ್ ಇಲ್ಲ. ಯಾಕಂತಂದರೆ ಮಕ್ಕಳು ಕಲಿಬೇಕಂತ ಅವ್ರು ಇರ್ತಕ್ಕಂಥದ್ದಿದ್ದಾಗ ಟೀಚರ್ಸ್ ಇಲ್ಲ ನಿಮ್ಮ ಒಂದು ಶಾಲೆಯಲ್ಲಿ, ಹೌದಿಲ್ಲ ಸರ್? ಅಲ್ಲಿ ಒಬ್ಬರು ಯಾರಾದರೂ ಟೀಚರ್ಸ್ ಇಲ್ಲ ಇರ್ತಕ್ಕಂಥದ್ದಾಗಿರ್ಬೋದು, ಇಲ್ಲ ಊರಲ್ಲಿ ಯಾರಾದರೂ ಒಬ್ಬರು ಕ ಇದು ಏನೋ ಕಂಪ್ಯೂಟರ್ ಬರೋ ಥರ ಇದ್ದರೆ ಮಕ್ಕಳಿಗೆ ಅನುಕೂಲ ಆಗುತ್ತೆ ಅಂತ ನಮ್ಮದೊಂದು ಸಜೆಷನ್ ಸರ್ ಇದು. ಆಮೇಲೆ ಕಂಪ್ಯೂಟರ್ ಶಿಕ್ಷಣ ಅಗತ್ಯವಿದೆ ಅಂತಕ್ಕಂಥದ್ದು ಶಾಲಾ ಬೇಡಿಕೆಯಲ್ಲಿ ಇರ್ತಕ್ಕಂಥದ್ದು. ಶಾಲಾ ಕ್ವಶನರಿ ಬರ್ಕೊಟ್ಟಿದ್ದಾರೆ ಮೇಡಮ್ ಅವರು. ಶಾಲೆಗಳಿಗೆ ನಿಮಗೆ ಎಷ್ಟು ಕಲಿಸ್ಲಿಕ್ಕೆ ಸಾಧ್ಯ ಅಂತ ಅಂತಕ್ಕಂಥದ್ದನ್ನು ಏನೇನು ಬೇಕಂತಕ್ಕಂಥದ್ದನ್ನ ಪಾಪ ಎಷ್ಟು ಚೆನ್ನಾಗಿ ಬರ್ಕೊಟ್ಟಿದ್ದಾರೆ. ನೀವು ಅದನ್ನು ಉಪಯೋಗ ಮಾಡ್ಕೋಬೇಕು. ಯಾಕಂತ ಕೇಳ್ರಿ, ಯಾವುದೇ ಒಂದು ಸರ್ಕಾರದಿಂದ ಅನುದಾನ ಬರಲಿ ಏನೇ ಬರಲಿ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಮಾಡ್ತಕ್ಕಂಥದ್ದು ಅದು. ಈ ಥರ ವೈಫೈ ಕೊಡ್ತಕ್ಕಂಥದ್ದು, ಕಂಪ್ಯೂಟರ್ ಕೇಳಿರ್ತಕ್ಕಂಥದ್ದು, ವಿಜ್ಞಾನ ಲ್ಯಾಬ್ ಕೇಳಿರ್ತಕ್ಕಂಥದ್ದು, ಆಮೇಲೆ ಸಾರಿಗೆ.
ವಿಜ್ಞಾನ ಲ್ಯಾಬ್ ಬರ್ತದೆ ಸರ್. ಇಲ್ಲಿ ಒಂದು ನಮಗೆ ಸೇಫ್ಟಿ ಡೋರ್ ಬೇಕು. ಯಾಕಂದ್ರೆ ಸುಮಾರು ಹದಿಮೂರು ಲಕ್ಷದ ಸಾಮಗ್ರಿ ಬರ್ತದೆ ಸರ್. ಈಗ ನಾವು ಇಲ್ಲಿ ಇಂಥ ಡೋರ್ಗಳಲ್ಲಿ ಇಟ್ರೆ ಅದು ಇದು ಆಗೋ ಸಾಧ್ಯತೆ ಇಲ್ಲ.
ಈಗ ನಾವು ಅದೇ, ನಾನು ಇದೇ ಜಿಲ್ಲಾ ಪಂಚಾಯತಿ ಇದು ಒಂದು ವಾಟರ್ ಆರ್ ಒ ಫಿಲ್ಟರ್ ನೋಡಿದ್ವಿ, ಅದು ಐದು ಲಕ್ಷ ರೂಪಾಯಿ ಎಸ್ಟಿಮೇಟ್ ಕಾಸ್ಟ್ ಮೇಡಮ್, ಅದು ಉಪಯೋಗ ಇಲ್ಲ. ಆಮೇಲೆ ತಾಲೂಕ್ ಪಂಚಾಯತಿ ಗ್ರಾಂಟಲ್ಲಿ ಅಲ್ಲಿ ಒಂದು ನಾವು ನೀರಿನ ನೋಡಿದ್ವಿ, ಅದು ಈಗ ಮಕ್ಕಳಿಗೆ ಅದು ಉಪಯೋಗ ಆಗಿಲ್ಲ ಅಂತ ತೊಂದರೆ, ಅದು ಉಪಯೋಗನೇ ಆಗಿಲ್ಲ ಅಂದರೆ ವೇಸ್ಟ್ ಇಲ್ಲ. ಈಗ ಅಗತ್ಯ ಇರೋ ನೀರಿನ ಸೌಲಭ್ಯ ಅಂತಲೇ ಕೊಟ್ಟಿದ್ದಾರೆ ಸರ್. ಬಟ್ ನಾನು ಅದಕ್ಕೆ ಒಂದು ರಿಪೋರ್ಟ್ ಮಾಡಿದ್ದೀನಿ ಸರ್, ತಾಲೂಕ್ ಪಂಚಾಯತಿಂದ ಅದಕ್ಕೊಂದು ರಿಪೋರ್ಟ್ ಮಾಡಿದ್ದೀನಿ, ಇದಕ್ಕೊಂದು ಕೊಡ್ತೀನಿ. ಯಾಕಂತಂದರೆ ಈಗ ತಾಂಬರದ ಮುಖ್ಯ ಅಲ್ಲ, ಅದನ್ನು ಉಪಯೋಗ ಮಾಡೋದು ಮುಖ್ಯ. ಅದಕ್ಕೋಸ್ಕರ ನಾವು ಒಂದು ಸರ್ ಈಗ ಸಿಸ್ಟಮ್ಗಳು ಅಗತ್ಯವಿದೆ ಅಂತಕ್ಕಂಥದ್ದು ಕೊಟ್ಟಿರ್ತಕ್ಕಂಥದ್ದು. ಅಡುಗೆ ಕೋಣೆಗೆ ಅಗತ್ಯವಿದ್ದ ಹಾಗೂ ಮಕ್ಕಳಿಗೆ ಕೈ ತೊಳೆಯಲು ಹಾಗೂ ತಟ್ಟೆ ಲೋಟಗಳ ವ್ಯವಸ್ಥೆ ಅಗತ್ಯವಿದೆ ಅಂತಕ್ಕಂಥ, ಅಂದರೆ ಇಲ್ಲಿ ಯಾರಾದರೂ
ತಟ್ಟೆ ಲೋಟ ತೊಳೆಯೋದಕ್ಕೆ ಒಂದು
ತಟ್ಟೆ ತೊಳೆಯೋಕ್ಕೆ ಸುರಕ್ಷಿತವಾಗಿ ಒಂದು ಇದು ಕಟ್ಕೊಡ್ರಿ ಅಂತ ಕೇಳ್ತಾ ಇದ್ರು ಅಂತಕ್ಕಂಥದ್ದು.
ಕೈ ತೊಳಿಲಿಕ್ಕೆ, ತಟ್ಟೆ ಲೋಟ ತೊಳಿಲಿಕ್ಕೆ ಒಂದು ಹೊರಗಡೆ ಹಾ
ನೀ ಹೌದು ಮೇಡಮ್, ಸಂಪ್ ಮಾಡ್ದಂಗೆ ವಾಶ್ ಬೇಸನ್ ವಾಶ್ ಬೇಸನ್ ಮಾಡ್ತಕ್ಕಂಥದ್ದು. ನೀರಿನ ಸಂಗ್ರಹಣೆಗೆ ಎರಡು ಬ್ಯಾರಲ್ಗಳ ಅವಶ್ಯ ಇರ್ತಕ್ಕಂಥದ್ದು, ಅಂದರೆ ನೀರು ಸ ಏನು ಸ್ಟಾಕ್ ಮಾಡಲಿಕ್ಕೆ ಒಂದು ಎರಡು ಸಿಂಟ್ಯಾಕ್ಸ್ ಬೇಕಂತಕ್ಕಂಥದ್ದು. ಅಡುಗೆ ಮನೆ ಪಕ್ಕದಲ್ಲಿ ಓಪನ್ ಜಾಗದಲ್ಲಿ ಗೋಡೆ ಶಾಲೆಯಲ್ಲಿ ಅನೈತಿಕವಾಗಿ ಅಂದರೆ ಕುಡಿದು ಇದು ಮಾಡಿ ಇನ್ನಂಥದ್ದು ಆಗಬಾರ್ದು ಅಂತೇಳಿ ಇಲ್ಲಿ ಒಂದು ಶಾಲಾ ಕ ಏನು ತಡೆಗೋಡೆ ನಿರ್ಮಾಣ ಬೇಕಂತ ಕೇಳಿದ್ದಾರೆ, ಇದು ಕೂಡ ಇರ್ತಕ್ಕಂಥದ್ದು. ಆಫೀಸ್ ಚೇರ್ಗಳು ಅವಶ್ಯಕತೆ ಅಂತಕ್ಕಂಥದ್ದು ಹೇಳ್ತಾರೆ. ಇಂಗ್ಲೀಷ್ ವಿಜ್ಞಾನ ಹಾಗೂ ಗಣಿತ ವಿಷಯಗಳಲ್ಲಿ ಹತ್ತನೇ ತರಗತಿ ಸಂಜೆ ಟ್ಯೂಷನ್ಗೆ ಆರು ಗಂಟೆ ನಂತರ ವ್ಯವಸ್ಥೆ, ಹಳೆಯ ವಿದ್ಯಾರ್ಥಿಗಳನ್ನು ಬಳಸಿಕೊಳ್ಳಿ. ಇದು ಭಾಳ ಒಳ್ಳೆಯ ಪ್ರಶ್ನೆ ಇದು. ಯಾಕಂತ ಕೇಳ್ರಿ, ನಿಮಗೆ ಕಲಿಕೆಗೋಸ್ಕರ ತುಂಬ ಹೆಚ್ಚಿನ ಮುತುವರ್ಜಿ ವಹಿಸಿ ನಿಮ್ಮ ಶಾಲಾ ಶಿಕ್ಷಕರು ನೋಡ್ರಿ ವಿಜ್ಞಾನ ಕಲಿಸ್ತಂದ್ರೆ ಗಣಿತ ಕಲಿಸ್ತಕ್ಕಂಥದ್ದಾಗಿರ್ಬೋದು, ನಿಮ್ಗೆ ಇದೆಲ್ಲ ಒಟ್ಟು ಅವರು ಆರು ಗಂಟೆ ನಂತರ ನೋಡು, ಅವರು ಹಳೆಯ ವಿದ್ಯಾರ್ಥಿಗಳು ಯಾರಾದರೂ ತುಂಬ ನುರಿತ ವಿದ್ಯಾರ್ಥಿಗಳು ಇತ್ತಂದ್ರೆ ಅವ್ರ ಕಡೆಯಿಂದ ಕೂಡ ನಿಮಗೆ ಕ್ಲಾಸ್ ಮಾಡಿಸ್ತಾ ಇದೀನಿ ಅಂತ ಕೂಡ ಹೇಳಿರ್ತಕ್ಕಂಥದ್ದು. ತುಂಬ ಧನ್ಯವಾದಗಳು ಮೇಡಮ್. ಯಾಕಂತಂದರೆ ಇದು ನಾವು ಎರಡು ಮೂರು ಶಾಲೆಯಲ್ಲಿ ಹೋಗಿದ್ವಿ, ಬಟ್ ಇದರಲ್ಲಿ ಈ ಥರ ಪ್ರಶ್ನೆ ಬರಲಿಲ್ಲ ನಮಗೆ.
ನಾವು ರಿಕ್ವೆಸ್ಟ್ ಮಾಡಿವಿ ಸರ್, ನೀವು ಪಂಚಾಯತಿಯವ್ರಿಗೆ ರಿಕ್ವೆಸ್ಟ್ ಮಾಡಿ ನಾವು ಐದುವರೆ ತನಕ ಇಟ್ಕೋತೀವಿ ಸರ್. ಸ್ಪೆಷಲ್ ಕ್ಲಾಸ್ ಎಲ್ಲ ಮಾಡಿ ಮನೆಗೆ ಹೋಗಿ ಓದಲ್ಲ ಸರ್. ಅದು ಟ್ಯೂಷನ್ ಟೈಪ್ ಯಾರನ್ನಾದ್ರೂ ಅವ್ರು ಒದಗಿಸಿ ಕೊಟ್ರೆ ಚೆನ್ನಾಗಿರುತ್ತೆ ಅಂತ ನಾವು ಸರ್.
ಅಲ್ಲ, ತುಂಬ ಒಳ್ಳೆಯ ಪ್ರಶ್ನೆ ಮೇಡಮ್ ಇದು. ನಾನು ಮೂರು ನಾಲ್ಕು ಶಾಲೆನೂ ನಾನು ಈ ಸಮ ಈ ನಾಲ್ಕು ಶಾಲೆಯಲ್ಲಿ ಈ ಥರ ಒಂದು ಒಳ್ಳೆ ಪ್ರಶ್ನೆ.
ಏಯ್ ನೋಡ್ರಾನೆ.